ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ಕಾರ್ತಿಕ್ ಕೊಪ್ಪ. ನೀವು ನೋಡ್ತಾ ಇದ್ದೀರಾ Political Power House. ರಾಜ್ಯ ರಾಜಕಾರಣದಲ್ಲಿ ನಡೆದ ದಿಢೀರ್ ಬೆಳವಣಿಗೆಯಲ್ಲಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರು ಇದ್ದಕ್ಕಿದ್ದಂತೆ ತಮ್ಮ ಸಚಿವ ಸ್ಥಾನದಿಂದ ವಜಾ ಆಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಪರವಾಗಿ ಮಾಧ್ಯಮಗಳಲ್ಲಿ ಗಟ್ಟಿ ಧ್ವನಿಯಾಗಿ ಮಾತಾಡ್ತಿದ್ದಂತಹ ಕೆ ಎನ್ ರಾಜಣ್ಣರವರನ್ನೇ ಸಂಪುಟದಿಂದ ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ರಾಜ್ಯಪಾಲರ ಆದೇಶದಂತೆ ರಾಜಣ್ಣರವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ. ರಾಜಣ್ಣನವರಿಗೆ ಈ ಪರಿಸ್ಥಿತಿ ಯಾಕೆ ಬಂತು ಅನ್ನೋದನ್ನ ಚಿಕ್ಕದಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಕೆ ಎನ್ ರಾಜಣ್ಣನವರು ನಮ್ಮ ಗೃಹ ಸಚಿವರಾದ ಪರಮೇಶ್ವರ್ ಅವರ ಆಪ್ತರು. ಇವರು ಮೊದಲೆಲ್ಲ ಕಾಂಗ್ರೆಸ್ ನಿಲುವುಗಳನ್ನ ಗಟ್ಟಿಯಾಗಿ ಸಮರ್ಥನೆ ಮಾಡ್ತಾ ಬಂದಿದ್ರು. ಬರ್ತಾ ಬರ್ತಾ ಸ್ವಲ್ಪ ಸ್ವಲ್ಪನೇ ಕಾಂಗ್ರೆಸ್ನ ನಿಲುವುಗಳ ವಿರುದ್ಧ ಮಾತಾಡೋಕೆ ಶುರು ಮಾಡ್ತಾರೆ. ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಅವರ ಕೆಲವು ನಿರ್ಧಾರಗಳ ಬಗ್ಗೆ ಬಹಿರಂಗವಾಗಿ ಟೀಕೆಯನ್ನ ಮಾಡ್ತಾರೆ. ಆಗ ಸಿದ್ದರಾಮಯ್ಯನವರ ಬೆಂಬಲ ಇದ್ದಿದ್ರಿಂದ ಬಚಾವ್ ಕೂಡ ಆಗ್ತಾರೆ. ಇತ್ತೀಚೆಗೆ ಸಿದ್ದರಾಮಯ್ಯನವರ ಜೊತೆಗೂ ಕೂಡ ಒಳಮುನಿಸು ಶುರುವಾಗಿತ್ತು ಅಂತ ಹೇಳಲಾಗ್ತದೆ. ಆದ್ರೂ ಯಾರೂ ಕೂಡ ಇವರ ಮೇಲೆ ಕ್ರಮ ತಗೋಬೇಕು ಅಂತ ಯೋಚನೆ ಕೂಡ ಮಾಡಿರ್ಲಿಲ್ಲ. ಮೊನ್ನೆ ಹಾಸನ ಉಸ್ತುವಾರಿ ಸ್ಥಾನದಿಂದ ಇವರನ್ನ ತೆಗೆಯಲಾಗುತ್ತೆ. ಅವತ್ತು ಕೂಡ ರಾಜಣ್ಣ ಅವರು ಚೂರು ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ರು ಅಂತಾನೆ ಹೇಳ್ಬೋದು. ಇದೆಲ್ಲದರ ನಂತರ ಶುಕ್ರವಾರ ನಿಜವಾದ ಆಟ ಶುರು ಆಗುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಶುಕ್ರವಾರ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬರ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅಂತ ಒಂದು ಬಾಂಬ್ ಅನ್ನ ಹಾಕ್ತಾರೆ. ಇದು ಇಡೀ ದೇಶದೆಲ್ಲೆಡೆ ಒಳ್ಳೆ ಸುದ್ದಿ ಕೂಡ ಆಗುತ್ತೆ. ಇಡೀ ಕಾಂಗ್ರೆಸ್ ಸಾಮ್ರಾಜ್ಯವೇ ಈ ವಿಷಯವನ್ನ ದೊಡ್ಡ ವಿಷಯ ಅಂತ ಪರಿಗಣಿಸಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯನ್ನು ಕೂಡ ಮಾಡುತ್ತೆ. ಇನ್ನು ರಾಜ್ಯ ಕಾಂಗ್ರೆಸ್ ಕೂಡ ಇದನ್ನ ದೊಡ್ಡ ಹೋರಾಟವಾಗಿ ರೂಪಿಸಬೇಕು ಅಂತ ಯೋಜನೆ ಹಾಕೊಳ್ತಿರುವಂತಹ ಸಂದರ್ಭದಲ್ಲಿ ಸ್ವತಃ ರಾಹುಲ್ ಗಾಂಧಿ ಬಂದು ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟವನ್ನ ಮಾಡ್ತಾರೆ. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಥೆಯನ್ನ ರಾಜ್ಯದ ಜನರಿಗೆ ರಾಹುಲ್ ಗಾಂಧಿ ವಿವರಿಸಿದ್ದು ರಾಜ್ಯ ನಾಯಕರಿಗೆ ಖುಷಿಯನ್ನ ಕೊಡುತ್ತೆ. ಎಲ್ಲರೂ ಇದು ಸೀರಿಯಸ್ ವಿಷಯ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಕೆ ಎನ್ ರಾಜಣ್ಣ ಮಾತ್ರ ಇದ್ಯಾವ ದೊಡ್ಡ ವಿಷಯ ಅನ್ನೋ ತರ ಮಾತಾಡ್ತಾರೆ. ಜೊತೆಗೆ ಈ ಮತದಾರರ ಪಟ್ಟಿ ತಯಾರಾಗಿದ್ದೇ ನಮ್ಮ ಕಾಲದಲ್ಲಿ ಅಂತ ಹೇಳೋ ಮೂಲಕ ಇಡೀ ವಿವಾದವನ್ನ ಕಾಂಗ್ರೆಸ್ ತಲೆ ಮೇಲೆ ಕಟ್ಟಲಾಗುತ್ತೆ. ಇದನ್ನು ಹೇಗ್ ಸಮರ್ಥನೆ ಮಾಡೋದು ಅಂತ ರಾಜ್ಯ ನಾಯಕರಿಗೆ ದೊಡ್ಡ ತಲೆಬಿಸಿ ಆಗುತ್ತೆ. ಅಷ್ಟರಲ್ಲಿ ರಾಹುಲ್ ಗಾಂಧಿಯ ಹೋರಾಟವನ್ನು ಕೂಡ ರಾಜಣ್ಣ ಟೀಕಿಸ್ತಾರೆ. ಮಹದೇವಪುರ ಕ್ಷೇತ್ರದ ಮತದಾರರ ಪಟ್ಟಿ ದೋಷದಲ್ಲಿ ನಮ್ಮ ಪಕ್ಷದ ಪಾತ್ರವೂ ಇದೆ ಎನ್ನುವ ರೀತಿ ಹೇಳಿಕೆಯನ್ನ ಕೊಡ್ತಾರೆ. ಇದು ಹೈಕಮಾಂಡ್ ಕಣ್ಣನ್ನ ಕೆಂಪಾಗಿಸುತ್ತೆ. ತಮ್ಮದೇ ಪಕ್ಷದ ಸಚಿವರೊಬ್ಬರು ತಮ್ಮ ವಿರುದ್ಧ ಮಾತಾಡಿದಾಗ ಇದರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ರೆ ಮುಂದೆ ಪರಿಣಾಮ ಬೇರೆ ರೀತಿ ಆಗ್ಬೋದು ಅಂತ ಹೈಕಮಾಂಡ್ ಈ ನಿರ್ಧಾರವನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಈಗ ಬಂದಿರೋ, ಅಂದ್ರೆ ಇವತ್ತು ಬಂದಿರೋ ಮಾಹಿತಿ ಪ್ರಕಾರ ಸ್ವತಃ ರಾಹುಲ್ ಗಾಂಧಿ ಸಿಎಂ ಸಿದ್ದರಾಮಯ್ಯನವರಿಗೆ ಕಾಲ್ ಮಾಡಿ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡುವಂತೆ ಹೇಳಿದ್ರಂತೆ. ಎಲ್ಲ ಅಧಿಕಾರ ಕೈಲಿದ್ದು ತಾವು ಸಚಿವರಾಗಿದ್ದಾಗಲೇ ಸ್ವಪಕ್ಷವನ್ನ ಟೀಕೆ ಮಾಡಿದ್ದ ರಾಜಣ್ಣನವರು ಈಗ ಮಂತ್ರಿಗಿರಿಯನ್ನ ಕಿತ್ಕೊಂಡಿರೋ ಪಕ್ಷದ ನಾಯಕರ ವಿರುದ್ಧ ಏನೆಲ್ಲಾ ಮಾತಾಡಬಹುದು ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ.
ಇವತ್ತು ಸಿಎಂ ಸಿದ್ದರಾಮಯ್ಯ ಕೂಡ ರಾಜಣ್ಣನವರ ಜೊತೆ ಮಾತಾಡಿ, ಇದು ಹೈಕಮಾಂಡ್ ನಿರ್ಧಾರ, ಹೀಗಾಗಿ ಈ ವಿಷಯದಲ್ಲಿ ನಾನು ಏನೂ ಮಾಡಕ್ಕಾಗಲ್ಲ, ಹೆಲ್ಪ್ಲೆಸ್ ಆಗ್ಬಿಟ್ಟಿದೀನಿ ಅಂತ ಹೇಳಿದ್ರಂತೆ. ಇನ್ನು ರಾಜಣ್ಣ ಮಾತ್ರ ನನಗೆ ಹೇಳಿ ನನ್ನ ಕೈಯಿಂದ ರಾಜೀನಾಮೆ ಕೊಡಿಸೋದು ಒಪ್ಪುವ ಮಾತಾಗಿತ್ತು, ಆದ್ರೆ ನನ್ನಷ್ಟು ಹಿರಿಯನನ್ನ ವಜಾ ಮಾಡೋದು ಅಂದ್ರೆ ಇದು ಅವಮಾನ ಮಾಡಿದ ಹಾಗಲ್ವಾ ಅಂತ ಸಿಎಂ ಜೊತೆ ಕೂಡ ತಕರಾರನ್ನ ತೆಗೆದಿದ್ರಂತೆ. ಆದ್ರೆ ಸಿಎಂ ಸಿದ್ದರಾಮಯ್ಯ ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ನಾನು ಏನೂ ಮಾಡುವ ಸ್ಥಿತಿಯಲ್ಲಿರಲಿಲ್ಲ ಅಂತ ತಮ್ಮನ್ನು ತಾವು ಸಮರ್ಸ್ಕೊಳ್ತಾರೆ. ತಮ್ಮ ಮಂತ್ರಿಗಿರಿ ಕಿತ್ಕೊಳ್ಳೋಕೆ ದೊಡ್ಡ ಷಡ್ಯಂತ್ರ ನಡೆದಿದೆ, ಯಾರ್ಯಾರು ಪಿತೂರಿ ಮಾಡಿದ್ದಾರೆ ಅನ್ನೋದನ್ನ ಮುಂದೆ ಹೇಳ್ತೀನಿ ಅಂತ ರಾಜಣ್ಣವರು ಒಂದು ಬಾಂಬ್ ಅನ್ನ ಹಾಕ್ತಾರೆ. ಜೊತೆಗೆ ಬಿಜೆಪಿಯ ಕೆಲ ನಾಯಕರು ಕೆಲವೇ ತಿಂಗಳಲ್ಲಿ ಈ ಸರ್ಕಾರ ಬೀಳುತ್ತೆ, ಹೊಸ ಸರ್ಕಾರ ರಚನೆ ಆಗುತ್ತೆ ಅಂತ ಕಾಯ್ತಾ ಕೂಡ ಇದ್ದಾರೆ. ಅವರ ಹೇಳಿಕೆಗೂ ಈ ಬೆಳವಣಿಗೆಗೂ ಏನಾದ್ರೂ ಲಿಂಕ್ ಇರಬಹುದು ಅನ್ನೋದು ಸದ್ಯಕ್ಕೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇದೇ ತರಹದ ಪೊಲಿಟಿಕಲ್ ಕಂಟೆಂಟ್ಗೆ ನಮ್ಮ ಪೇಜ್ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಮಸ್ಕಾರ.